ಚಪ್ಪಾಳೆ ತಟ್ಟಬೇಡ್ರಿ. ರಾಜುನಂತ ಕಲಾವಿದರನ್ನ ಕಳೆದುಕೊಂಡ ಸಾಂಸ್ಕೃತಿಕ ಲೋಕ, ಸಾರಸ್ವತ ಲೋಕ ಬಡವಾಗಿದೆ. ಜಿಲ್ಲೆ ಪ್ರತಿಭಾವಂತ ರೂಪ ಕಲಾವಿದರನ್ನ ಕಳೆದುಕೊಂಡು ತುಂಬ ತುಂಬ ದುಃಖದಲ್ಲಿ ಎನ್ನುವಂಥ ಮಾತನ್ನು ಹೇಳಿದಂಥ ಗೌರವಾನ್ವಿತ ಮಾಜಿ ಶಾಸಕರಾದ ರಮೇಶ್ ಭೂಷಣ ಸಾಹೇಬರಿಗೆ ಅನಂತ ಧನ್ಯವಾದ ಅರ್ಪಿಸ್ತಾ, ಈಗ ಇನ್ನೋರ್ವ ಗೌರವಾನ್ವಿತ ಮಾಜಿ ಶಾಸಕರಾದ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರು ನುಡಿ ನಮನ ಅರ್ಪಿಸಲು ವಿನಂತಿಸ್ತಾ ಇದ್ದೇನೆ.
ರಾಜು ತಾಳಿಕೋಟಿಯವರು ನಿನ್ನೆ ಮಂಗಳೂರು ಭಾಗದಲ್ಲಿ ಸಿನಿಮಾ ಶೂಟಿಂಗ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ರಾತ್ರಿ ಮಲಗಿರುವ ಸಂದರ್ಭದಲ್ಲಿ ಅವರಿಗೆ ಹೃದಯಾಘಾತ ಆಗಿದೆ. ಅದರಿಂದ ಅವರು ಮರಣ ಹೊಂದಿದ್ದಾರೆ ಅಂತಕ್ಕಂಥ ವಿಷಯ ನಿನ್ನೆ ಮಧ್ಯಾಹ್ನದ ನಂತರ ಎಲ್ಲ ಮಾಧ್ಯಮಗಳಿಗೆ ಬರ್ಲಿಕ್ಕೆ ಪ್ರಾರಂಭ ಆಯಿತು. ನಮ್ಗೆಲ್ರಿಗೂ ಕೂಡ ಶಾಕ್ ಆಯಿತು. ಯಾಕಂದ್ರೆ ವಯಸ್ಸು ಇನ್ನೂ ಚಿಕ್ಕದು, ನಮ್ಗಿಂತ ಒಂದು 3 ವರ್ಷ ದೊಡ್ಡವನು ಅಷ್ಟೇ. ನನಗಂತೂ ಬಹಳ ಆತ್ಮೀಯ. ನನಗೆ ಸ್ವಲ್ಪ ನಾಟಕದ ನನಗೂ ಜಾಸ್ತಿ ಅದ್ರ ಬಗ್ಗೆ ಬಹಳ ಇಂಟ್ರೆಸ್ಟ್. ಬಹುಶಃ ನಾನು ಹಿಂದೆ ಕಾಲೇಜಲ್ಲೆಲ್ಲ ಓದಬೇಕಾದ್ರೆ ಸುಮಾರು 36 ನಾಟಕಗಳನ್ನು ಮಾಡಿದೆ. ಹೀಗಾಗಿ ನನಗೆ ಧಾರವಾಡದಲ್ಲಿ ಕಲಾವಿದರ ತಂಡನೇ ಇತ್ತು. ರಾಜು ತಾಳಿಕೋಟೆದು, ದೇಶಪಾಂಡೆ ಅವರೆಲ್ಲ ಬಹಳ ಒಂದು ತಂಡ ಇದೆ. ಹೀಗಾಗಿ ನಾನು ಬಹಳ ಹತ್ತಿರದಿಂದ ಗೊತ್ತಿರ್ತಕ್ಕಂಥದ್ದು. ಒಂದ್ಸಾರಿ ನಮ್ಮ ದಾನಮ್ಮ ದೇವಿ ಪಿಕ್ಚರ್ ಶೂಟ್ ಮಾಡೋ ಸಂದರ್ಭದಲ್ಲಿ ಕೂಡ ಈ ಭಾಗದಲ್ಲಿ ಆ ತಂಡ ಬಂದಾಗೆಲ್ಲ ಬಹಳ, ಸರ್ ನೀವು ನಿರ್ಮಾಪಕರಾಗಿದ್ದು ನನಗೆ ಬಹಳ ಖುಷಿ, ನಮ್ಮ ಭಾಗದಲ್ಲಿ ಯಾರೂ ನಿರ್ಮಾಪಕರು ಇರಲಿಲ್ಲ, ನೀವೇನು ಒಂದಲ್ಲ 10 ಸಿನಿಮಾ ತೆಗಿಬೇಕು ಅಂತ ಹೇಳಿ ಭಾಳಷ್ಟು ನನ್ನ ಬಗ್ಗೆ ಆ ಸಂದರ್ಭದಲ್ಲಿ ಮಾತನಾಡಿದ್ರು. ಅದಾದಮೇಲೆ ಸರ್ ನಾನು ಶಾಸಕನಾಗಿದ್ದಾಗ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಸಿಗಬೇಕು, ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥ ಒಂದು ಹೋರಾಟವನ್ನ ನಾನು ಮಾಡುವಂಥ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತೇಳಿ 8 ದಿನ ನಿರಂತರವಾಗಿ ನನ್ನ ಜೊತೆಗಿದ್ರು. ಬಿಜಾಪುರದಿಂದ ಪ್ರಾರಂಭ ಆಗಿ ರಾಯಚೂರುವರೆಗೆ 8 ದಿನ ನಿರಂತರ ಹೋರಾಟ ಮಾಡಿದ್ವಿ. ಪ್ರತಿದಿನ ನನ್ನ ಜೊತೆಗಿದ್ರು, ನನ್ನ ಜೊತೆಗೆ ವಾಸ್ತವ್ಯ ಮಾಡಿದ್ರು. ರಾಯಚೂರುವರೆಗೆ ನಾವು ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಷಯದಲ್ಲಿ ಸರ್ಕಾರಗಳು ನಮ್ಮನ್ನು ನಿರ್ಲಕ್ಷ್ಯ ಮಾಡಿವೆ ಅಂತ ಹೇಳಿ ಹೋರಾಟ ಮಾಡಿದ ಸಂದರ್ಭದಲ್ಲಿ ರಾಜೀವ್ ತಾಳಿಕೋಟೆ ನನಗೆ 8 ದಿನನೂ ಕೂಡ ನಿರಂತರವಾಗಿ ನನ್ನ ಜೊತೆಗಿದ್ದರು. ನನಗೆ ಅತ್ಯಂತ ಆತ್ಮೀಯರಾಗಿದ್ದರು. ಇತ್ತೀಚೆಗೆ ಬಹುಶಃ ನನಗೆ ಇನ್ನೊಂದು 5-6 ವರ್ಷದಲ್ಲಿ ಸ್ವಲ್ಪ ಅವರಿಗೆ ನಮಗೆ ಸಂಪರ್ಕ ಕಡಿಮೆ ಆಗಿತ್ತು.
ಒಳ್ಳೆ ಮನುಷ್ಯ, ಓಪನ್ ಹಾರ್ಟೆಡ್. ಯಾರಿಗಾರ ಬೈಬೇಕಾಗಿತ್ತು ಅಂದ್ರೆ ಎದುರಿಗೆ ಬೈದು ಬಿಡ್ತಿದ್ದ, ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ. ಮನಸ್ಸಿನಲ್ಲಿ ಇಟ್ಕೊಂಡು ಮಾತಾಡುವಂಥ ವ್ಯಕ್ತಿ ಅಲ್ಲ. ಅವನ ಮುಸ್ಲಿಂ ಧರ್ಮದವನು ಹಿಂದೂ ಧರ್ಮದವನು ಅಂತ ಯಾರು ನಮ್ಗೆ ಯಾರು ವ್ಯತ್ಯಾಸನೂ ಮಾಡಿಲ್ಲ ನಾವು ಯಾವತ್ತೂ ಕೂಡ. ಅವನು ಮುಸಲ್ಮಾನರನ್ನು ಅನ್ನೋ ಥರ ಇರ್ತಾನೂ ಇರಲಿಲ್ಲ. ಯಾರು ಅನ್ಯತೆ ಭಾವಿಸ್ಬೇಡಿ. ಅಂದ್ರೆ ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿ ಬದುಕುವಂಥ ವ್ಯಕ್ತಿತ್ವ ಅದು. ಅವನು ರಾಜೀವ್ ತಾಳಿಕೋಟೆ ಅಂದ ಕೂಡ ನಮ್ಮೂರವನು ಅನ್ನುವಂಥ ಭಾವನೆ ನಮ್ಗೆಲ್ರಿಗೂ ಇತ್ತು ಆ ಭಾಗದಲ್ಲಿ. ಬಹುಶಃ ರಂಗಭೂಮಿನಲ್ಲಿ ಇವತ್ತು ಬಹಳ ಜನ ಕಡಿಮೆ ಉಳಿದಿದ್ದಾರೆ ಕಲಾವಿದರು, ಬಹಳ ಕಡಿಮೆ. ನಾಟಕಗಳನ್ನ ಇನ್ನೊಂದನ್ನ ಮಾಡ್ತಕ್ಕಂಥವ್ರು ಬಹಳ ಕಡಿಮೆ ಈಗ. ಅಲ್ಲಿ ಇತ್ತೀಚೆಗೆ ಸೀರಿಯಲ್ಗಳು ಇವೆಲ್ಲ ಬಂದ ಮೇಲಂತರೂ ಕೂಡ ಯಾರು ನಾಟಕನ ನೋಡಲ್ಲ, ನಾಟಕ ಮಾಡೋರು ಇಲ್ಲ ಈಗ. ಅದು ರಾಜೀವ್ ತಾಳಿಕೋಟೆ ರಂಗಭೂಮಿಗೋಸ್ಕರನೇ ಹುಟ್ಟಿರುವಂಥ ವ್ಯಕ್ತಿ. ಆ ವ್ಯಕ್ತಿ ಇನ್ನಷ್ಟು ವರ್ಷ ಬಾಳ್ಬೇಕಾಗಿತ್ತು. ಈ ರಂಗಭೂಮಿಗೆ ಇನ್ನೂ ಹೆಚ್ಚು ಕೊಡುಗೆ ಕೊಡ್ತಕ್ಕಂಥ ಅವಕಾಶ ರಾಜೀವ್ ತಾಳಿಕೋಟೆ ಅವರಿಗಿತ್ತು. ವಿಧಿ ಆಟ ಯಾರೂ ತಪ್ಪಿಸ್ಲಿಕ್ಕಾಗಲ್ಲ. ನಾವೊಂದೇನೋ ಬಯಸ್ತೇವೆ, ಅದು ವಿಧಿ ಇನ್ನೊಂದು ಬಯಸ್ತಾ ಇರ್ತದೆ. ಇತ್ತೀಚೆಗೆ ಬಹಳಷ್ಟು ಕಡೆ ನಾವು ಕೇಳ್ತಾ ಇರ್ತೀವಿ, ಇವತ್ತು ಬೆಳಗ್ಗಿಂದ ಜೊತೆಲೇ ಇದ್ದ ಮಧ್ಯಾಹ್ನ ತೀರೋಗ್ಬಿಟ್ಟ ಅಂತ. ಇತ್ತೀಚೆಗಂತೂ ಹಾರ್ಟ್ ಅಟ್ಯಾಕ್ಗಳು ತುಂಬಾ ಆಗ್ತಾ ಇದೆ. ಕಾರಣ ಏನಂದ್ರೆ ನಮ್ಮೆಲ್ಲ ಈ ಆಹಾರ ಪದ್ಧತಿಗಳು ಬದಲಾವಣೆ ಆಗಿ ನಾವು ಉಪಯೋಗ ಮಾಡ್ತಕ್ಕಂಥ ಆಹಾರಗಳೇನಿದೆ ಆ ವ್ಯತ್ಯಾಸಗಳಿಂದಾಗಿ ಇವತ್ತು ಬಹಳಷ್ಟು ಜನ ಇಳಿ ವಯಸ್ಸಿನಲ್ಲಿ ಇವತ್ತು ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ. ನೋಡಿ, ಅವ್ರ ದುರ್ದೈವ ಪಾಪ, ರಾತ್ರಿ ಮಲಗಿದಾಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಬಹಳ ನೋವಾಯ್ತು ನಿನ್ನೆ. ಬೂಸ್ಟೂರಣ್ಣ ಅವ್ರಿಗೆ ಮಾತಾಡಿದೆ ನಾನು ಸಾಯಂಕಾಲ. ಅಣ್ಣ, ಅವ್ರು ಎಲ್ಲಿ ಅದು ಬರ್ತದೆ ಚಿಕ್ಕ ಸಿಂದಿಗೆ ಅಂತ ತೋರಿಸ್ತಾ ಇದ್ರು ಇದರೆಲ್ಲ. ಮತ್ತೆ ನಾನು ಸಾಯಂಕಾಲ ಅವ್ರಿಗೆ ಫೋನ್ ಮಾಡಿದೆ, ಇಲ್ಲ ನಾನು ಇರ್ತೇನೆ ಬನ್ನಿ ಅಂತ. ಇವತ್ತು ನಾವೆಲ್ಲರೂ ಕೂಡ ರಾಜೀವ್ ತಾಳಿಕೋಟೆಯನ್ನ ಒಬ್ಬ ಕಲಾವಿದನ ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸ್ಮರಿಸಬೇಕಾಗ್ತದೆ. ಅದು ಬಹಳ ಮುಖ್ಯ. ಆ ರಾಜೀವ್ ತಾಳಿಕೋಟೆಯ ಆತ್ಮ ಎಲ್ಲೇ ಇರಲಿ, ಭಗವಂತನ ಸ್ಥಾನದಲ್ಲಿ ಸದಾ ಲೀನವಾಗಿರಲಿ. ಅವನಿಗೆ ಆ ಸ್ವರ್ಗದ ಬಾಗಿಲು ಸದಾ ತೆರೆದಿರಲಿ. ರಾಜೀವ್ ತಾಳಿಕೋಟೆ ಈ ಒಂದು ಕಲಾರಂಗಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ಸದಾ ನಮ್ಮ ಜನರ ಮನಸ್ಸಿನಲ್ಲಿ ನಿರಂತರವಾಗಿ ಉಳಿಲಿ ಮತ್ತು ಅವರನ್ನ ಈ ಒಂದು ಚಿಕ್ಕ ವಯಸ್ಸಿನಲ್ಲೇ ಅಗಲಿರ್ತಕ್ಕಂಥ ಅವರ ಕುಟುಂಬದ ಸದಸ್ಯರ ದುಃಖದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗೋಣ. ಅವರ ಕುಟುಂಬಕ್ಕೆ, ಅವರ ಮಕ್ಕಳಿಗೆ, ಅವರ ಧರ್ಮಪತ್ನಿಯವರಿಗೆ, ಅವ್ರಿಗೆ ಅತ್ಯಂತ ಪ್ರಿಯವಾದಂಥ ಹಿತೈಷಿಗಳಿಗೆ ಅವರ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿ ಆ ಭಗವಂತ ಅವ್ರಿಗೆ ನೀಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಮತ್ತೊಮ್ಮೆ ರಾಜು ತಾಳಿಕೋಟೆ, ಚಿಕ್ಕ ವಯಸ್ಸಿನಲ್ಲೇ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದೀರಾ. ನಿಮ್ಮ ಆತ್ಮ ಸದಾ ಶಾಂತವಾಗಿರಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕಲಾ ಪೋಷಣೆಯಲ್ಲಿದ್ದು ಕಲಾವಿದನಾಗಿ ನನ್ನೊಂದಿಗಿರುವಂಥ ರಾಜುನ ಒಡನಾಟ ತುಂಬ ಹತ್ತಿರವಾಗಿತ್ತು. ಅವನೊಬ್ಬ ಭಾವೈಕ್ಯತೆಯ ಕೊಂಡಿಯಾಗಿದ್ದರು. ಅವರು ಬದುಕಿದ್ದರೆ ರಂಗಭೂಮಿ ಇನ್ನಷ್ಟು ಶ್ರೀಮಂತವಾಗುತ್ತಿತ್ತು. ಅವರನ್ನು ಕಳೆದುಕೊಂಡ ಜಿಲ್ಲೆ ಬಡವಾಗಿದೆ, ಆ ಲೋಕ ಬಡವಾಗಿದೆ ಎನ್ನುವ ಮಾತನ್ನು ಹೇಳಿ ಶ್ರದ್ಧಾಂಜಲಿಯ ನುಡಿ ನಮನವನ್ನು ಸಲ್ಲಿಸಿರುವಂಥ ಗೌರವಾನ್ವಿತ ಮಾಜಿ ಶಾಸಕರಿಗೆ ಅನಂತ ಧನ್ಯವಾದಗಳು. ಈಗ.